ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಭಾರತದ IT ವಲಯಗಳಲ್ಲಿ ತಲ್ಲಣ ಸೃಷ್ಟಿಯಾಗಿದೆ. ಅದಕ್ಕೆ ಕಾರಣ H1B ವೀಸಾದ ಶುಲ್ಕವನ್ನು 2 ಲಕ್ಷದಿಂದ 88 ಲಕ್ಷಕ್ಕೆ ಹೆಚ್ಚು ಮಾಡಿ ಟ್ರಂಪ್ ವೀಸಾ ಸಮರವನ್ನು ಮಾಡೋಕೆ ನಿಂತಿರೋದು. ಸದ್ಯದ ಮಟ್ಟಿಗೆ ಇದು ಭಾರತಕ್ಕೆ ದೊಡ್ಡ ಮರ್ಮಾಘಾತ ಅನ್ನೋದು ನಿಜ, ಇದು ಸುಳ್ಳಲ್ಲ. ಆದರೆ ಭಾರತ ಇದಕ್ಕೆ ಪ್ರತಿತಂತ್ರವನ್ನು ಮಾಡೋಕೆ ಶುರು ಮಾಡಿದೆ. ಈಗಾಗಲೇ ಭಾರತದ ಒಳಗಿರೋ ಪ್ರತಿಪಕ್ಷಗಳು ಬಾಯಿಗೆ ಬಂದ ಹಾಗೆ ಮಾತಾಡ್ತಾ ಇವೆ. ಅದರಲ್ಲೂ ರಾಹುಲ್ ಗಾಂಧಿ, ಮೋದಿ ಒಬ್ಬ ದುರ್ಬಲ ಪ್ರಧಾನಿ, ಅದಕ್ಕೆ ವೀಸಾದ ಸುಂಕವನ್ನು ಟ್ರಂಪ್ ಹೆಚ್ಚು ಮಾಡಿರೋದೇ ಸಾಕ್ಷಿ ಅಂದರೆ ಇವರ ಅಪ್ಪನ ಹಾಗೆ ಆಡೋ ಸ್ಯಾಮ್ ಪಿತ್ರೋಡ ಪಿತೃಪಕ್ಷದ ದಿನ ಭಾರತದ ವಿದೇಶಾಂಗ ನೀತಿಯೇ ಸರಿ ಇಲ್ಲ ಅಂತಿದ್ರೆ, ಈಗ IT ಕಂಪನಿಗಳು ರಾತ್ರೋರಾತ್ರಿ ಎಲ್ಲವೂ ಬದಲಾಗುತ್ತೆ, ನಮ್ಮ ಮುಂದಿನ ಕತೆ ಏನು ಅಂತ ಬಾಯನ್ನು ಬಡಿದುಕೊಳ್ಳೋಕೆ ಶುರು ಮಾಡಿಕೊಂಡಿವೆ. ಹಾಗಾದರೆ ಇದರ ಪರಿಣಾಮಗಳೇನು? ಭಾರತ ಕೊಟ್ಟಿರೋ ತಿರುಗೇಟೇನೋ? ಇದು ಭಾರತದ ಭವಿಷ್ಯವನ್ನೇ ಬದಲಾಯಿಸುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರೋದ್ಯಾಕೆ? ಮುಂದಿನ ಪೀಳಿಗೆಗೆ ದೊಡ್ಡದಾದ ಭವಿಷ್ಯವನ್ನು ರೂಪಿಸೋ ಅತ್ಯಂತ ದೊಡ್ಡ ಸುದ್ದಿ ಏನೋ? ಮೋದಿ ನಮಗೆ ಯಾರೂ ಶತ್ರುಗಳಿಲ್ಲ ಅಂತ ಸೈಲೆಂಟಾಗಿ ಮಾಡಿದ್ದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೇ, ಅಮೆರಿಕದ ಅಧ್ಯಕ್ಷ donald trump H1B ವೀಸಾದ ಶುಲ್ಕವನ್ನು 2 ಲಕ್ಷದಿಂದ ಇದ್ದಕ್ಕಿದ್ದ ಹಾಗೆ 88 ಲಕ್ಷವನ್ನು ಮಾಡಿದ್ರು. ಅದರಿಂದ ಭಾರತಕ್ಕೆ ಹೊಡೆತ ಬೀಳುತ್ತೆ ಅನ್ನೋದು ಸತ್ಯ. ಅದು ಸದ್ಯದ ಮಟ್ಟಿಗೆ. ಇದಕ್ಕೆ ಬಹಳಷ್ಟು IT ಕಂಪನಿಗಳು ಈ ಟ್ರಂಪ್ ಬಂದು ಅದೇನು ಮಾಡ್ತಾ ಇದ್ದಾನೆ ಅಂತ ಬಾಯನ್ನು ಬಡಿದುಕೊಳ್ತಾ ಇವೆ. ಆದರೆ ಇಲ್ಲಿ ಬಾಯನ್ನು ಬಡಿದುಕೊಳ್ತಾ ಇರೋದು ಅಮೆರಿಕನ್ನರ ಮಾಲೀಕತ್ವದ ಕಂಪನಿಗಳು. ಇನ್ನು ಭಾರತದ ಒಳಗೆ ಅವುಗಳ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿರೋ ಒಂದಷ್ಟು ಕಂಪನಿಗಳಿಗೆ ಕೂಡ ಸದ್ಯಕ್ಕೆ ಹೊಡೆತ ಬೀಳುತ್ತೆ ಅನ್ನೋದು ನಿಜ. ಅದು ಇವತ್ತಿಂದಲೇ ಟ್ರಂಪ್ ವೀಸಾದ ಶುಲ್ಕ ಹೆಚ್ಚಾಗಿದೆ. ಇಲ್ಲಿ H1B ವೀಸಾವನ್ನು ಪಡೆದುಕೊಂಡು ಅಮೆರಿಕಕ್ಕೆ ಕೆಲಸಕ್ಕೆ ಹೋಗ್ತಾ ಇದ್ದವರಲ್ಲಿ ಸುಮಾರು 70% ಭಾರತೀಯರೇ ಇದ್ದರು. ಆದರೆ ಆ ವೀಸಾದ ಶುಲ್ಕವನ್ನು ಪಾವತಿ ಮಾಡ್ತಾ ಇದ್ದದ್ದು ಮಾತ್ರ ಅಮೆರಿಕದ ಕಂಪನಿಗಳು. ಅಲ್ಲಿಗೆ ಟ್ರಂಪ್ ವೀಸಾದ ಯುದ್ಧ ಭಾರತಕ್ಕಿಂತ ಹೆಚ್ಚಿನ ಹೊರೆಯಾಗೋದು ಅಮೆರಿಕದ ದೈತ್ಯ ಕಂಪನಿಗಳಿಗೆ. ಆದರೂ ಟ್ರಂಪ್ ಹೇಳೋದು ಮಾತ್ರ ವಲಸೆಯನ್ನು ತಡೆಯೋದಕ್ಕೆ ಇದು ಅವಶ್ಯಕತೆ ಇತ್ತು, ಹಾಗಾಗಿ ಇದೆಲ್ಲವನ್ನು ಮಾಡಿಬಿಟ್ಟೆ. ಇಲ್ಲಿ ವಲಸೆಯನ್ನು ತಡೆದು ಬಿಟ್ಟರೆ ಅಮೆರಿಕನ್ನರಿಗೆ ಉದ್ಯೋಗ ಸಿಕ್ಕಿಬಿಡುತ್ತೆ ಅಂತ. ಇಲ್ಲೇ ಇರೋದು ಮಜಾ. ಯಾಕಂದರೆ ಭಾರತದಿಂದ ಹೋದ ಟ್ಯಾಲೆಂಟ್ಗಳು ಮತ್ತು ಚೀನಾದಿಂದ ಹೋಗೋ ಬಹಳಷ್ಟು ಜನರು ಸೇರಿ 81% H1B ವೀಸಾದಲ್ಲಿ ಅಮೆರಿಕಕ್ಕೆ ಹೋಗ್ತಾ ಇದ್ರು. ಅಲ್ಲಿ ಭಾರತೀಯರು ಮತ್ತು ಚೀನಿಯರು ಒಂದಷ್ಟು ಸಂಬಳ ಹೆಚ್ಚು ಬರುತ್ತೆ ಅಂದರೆ ಹೆಚ್ಚು ಸಮಯ ಕೆಲಸವನ್ನು ಮಾಡ್ತಾರೆ. ಆದ್ದರಿಂದ ಅಮೆರಿಕದ ಕಂಪನಿಗಳು ಕೂಡ ಭಾರತೀಯ ಟ್ಯಾಲೆಂಟ್ಗಳನ್ನೇ ಹುಡುಕಿ ಅವರನ್ನು ಇಂಟರ್ವ್ಯೂ ಮಾಡಿ ಕರೆಸಿಕೊಳ್ಳುತ್ತವೆ. ಹಾಗಾಗಿ ಬಹುತೇಕ ಅಮೆರಿಕದ ಕಂಪನಿಗಳಲ್ಲಿ CEOಗಳೆಲ್ಲ ಭಾರತೀಯರೇ. ಗೂಗಲ್ CEO Sundar Pichai, ಮೈಕ್ರೋಸಾಫ್ಟ್ನ ಸತ್ಯ ನಾದೆಲ್ಲ, IBM CEO Arvind Krishna, YouTube CEO Neil Mohan, Adobe CEO Shantanu Narayen, Channel CEO Leena Nair, FedEx CEO Raj Subramaniam, ಹೀಗೆ ಇನ್ನಷ್ಟು ಬಹಳಷ್ಟು ಕಂಪನಿಗಳಲ್ಲಿ ಭಾರತೀಯರೇ ಇದ್ದಾರೆ. ಇಲ್ಲೂ ಬಹಳಷ್ಟು ಜನರಿಗೆ ಅನ್ನಿಸಬಹುದು, ಅಯ್ಯೋ ಅಮೆರಿಕದಲ್ಲಿ ಯಾರು ಟ್ಯಾಲೆಂಟ್ಗಳು ಇರಲಿಲ್ವಾ ಅಂತ. ಇಲ್ಲಿ ಅಮೆರಿಕದಲ್ಲಿ ಟ್ಯಾಲೆಂಟ್ಗಳು ಇಲ್ಲ ಅಂತ ಅಲ್ಲ, ಆದರೆ ಅವರಿಗೆ ಬೇಕಾದಷ್ಟು ಇಲ್ಲ, ಬೆರಳೆಣಿಕೆಯಷ್ಟು ಅಲ್ಲೂ ಸಿಗ್ತಾರೆ. ಆದರೆ ಭಾರತೀಯರ ಹಾಗೆ ತುಂಬ ಸಮಯವನ್ನು ಕೊಟ್ಟು ಅವರು ಕೆಲಸವನ್ನು ಮಾಡೋ ಯೋಚನೆಯನ್ನು ಮಾಡಲ್ಲ, ಆ ಕಂಪನಿಗಳನ್ನು ಉದ್ಧಾರ ಮಾಡೋ ಯೋಚನೆಯನ್ನು ಮಾಡಲ್ಲ. ಬದಲಾಗಿ 4ರಿಂದ 5 ಗಂಟೆಗಳ ಕೆಲಸವನ್ನು ಮಾಡಿ ಅವರು ಕೇಳಿದಷ್ಟು ಸಂಬಳ ಕೊಟ್ಟರೆ ಮಾತ್ರ ಅಮೆರಿಕನ್ನರು ಕೆಲಸ ಮಾಡ್ತಾರೆ. ಅವರಿಗೆ ಕೊಡೋ ಸಂಬಳವನ್ನು ಮೂವರು ಭಾರತೀಯ ಟ್ಯಾಲೆಂಟ್ಗಳಿಗೆ ಕೊಡಬಹುದು. ಭಾರತೀಯರು ಅದೆಷ್ಟೇ ಸಮಯ ಆದರೂ ಕೊಡ್ತಾರೆ. ಜೊತೆಗೆ ಒಂದು ಗುರಿಯನ್ನು ಮುಟ್ಟೋಕೆ ಸತತ ಪ್ರಯತ್ನಗಳನ್ನು ಪಡ್ತಾ ಅದನ್ನು ತಲುಪುವವರೆಗೂ ಹಠವನ್ನು ಬಿಡಲ್ಲ. ಅದೇ ಅಮೆರಿಕದಲ್ಲಿರೋ ಟ್ಯಾಲೆಂಟ್ಗಳು ದೊಡ್ಡ ಸೋಮಾರಿಗಳು, ಇಷ್ಟೆಲ್ಲ ಸಮಯ ಕೊಡಲ್ಲ. ಅವರು ಕಡಿಮೆ ಸಮಯದಲ್ಲಿ ಹೆಚ್ಚು ದುಡಿಮೆ ಬೇಕು ಅನ್ನೋ ಯೋಚನೆಯನ್ನು ಮಾಡ್ತಾರೆ. ಹಾಗಾಗಿ ಇದೆಲ್ಲವೂ ಹೊಡೆತ ಕೊಡೋದು ಮತ್ತೊಮ್ಮೆ ಅಮೆರಿಕದ ದಿಗ್ಗಜ ಕಂಪನಿಗಳಿಗೆ ಮತ್ತು ಸ್ಟಾರ್ಟಪ್ಗಳಿಗೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇವೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಈ ಟ್ರಂಪ್ ಅಧ್ಯಕ್ಷ ಆಗಿರೋದು ಅಮೆರಿಕದ ಭವಿಷ್ಯವನ್ನು ಮುಳುಗಿಸಿ ಭಾರತದ ಭವಿಷ್ಯವನ್ನು ಬೆಳಗಿಸೋದಕ್ಕೆ ಅನ್ನೋದು ಗೊತ್ತಾಗ್ತಾ ಇದೆ. ಭಾರತದ ಮೇಲೆ ಟ್ಯಾರಿಫ್ ವಾರ್ ಅಂದರು, ಅದು ಭಾರತಕ್ಕೆ ಬೇರೆ ಬೇರೆ ದಾರಿಗಳನ್ನು ಹುಡುಕಿಕೊಳ್ಳೋ ಹಾಗೆ ಮಾಡ್ತು. ಈಗ ಸದ್ಯಕ್ಕೆ ಅಮೆರಿಕದ ಟ್ಯಾರಿಫ್ ವಿಚಾರದಲ್ಲಿ ಭಾರತದ ಮುಂದೆ ಬಗ್ಗಿ ನಿಂತಿದೆ ಈ america. ಇದ್ದಕ್ಕಿದ್ದ ಹಾಗೆ H1B ವೀಸಾವನ್ನು ಈಗ 2 ಲಕ್ಷದಿಂದ 88 ಲಕ್ಷ ಮಾಡಿದ್ದಾರೆ. ಇದನ್ನು ಭಾರತೀಯರಿಗೆ ಸಂಕಷ್ಟ, IT ವಲಯವೇ ತಳ್ಳಣ ಆಗಿಬಿಡುತ್ತೆ, ರಾತ್ರಿಯ ಒಳಗೆ ಬಂದು ಸೇರಿಕೊಳ್ಳಿ ಅಂತ ಅಮೆರಿಕದ IT ಕಂಪನಿಗಳು ಅವರ ನೌಕರಿಗೆ ಬುಲಾವ್ ಕೊಟ್ಟಿವೆ. ಆದರೆ ಇದಕ್ಕೆ ಅಮೆರಿಕದಲ್ಲಿ ತೀವ್ರವಾದ ವಿರೋಧ ವ್ಯಕ್ತ ಆಗ್ತಾ ಇದೆ. ಇಡೀ ಜಗತ್ತಲ್ಲಿ ಕೇವಲ america ಒಂದರಲ್ಲೇ ಜಾಗ ಇರೋದ ಅಂತ ಕೇಳೋಕೆ ಶುರು ಮಾಡಿಕೊಂಡಿದ್ದಾರೆ. ಈಗ ಭಾರತದ ಉದ್ಯಮಿ ಮೋಹನ್ ದಾಸ್ ಪೈ ಕೂಡ ಇನ್ನು ಮುಂದೆ ಅಮೆರಿಕದ ಕಂಪನಿಗಳು ಅಮೆರಿಕದ ಹೊರಗೆ ಉತ್ಪಾದನೆಯನ್ನು ಶುರು ಮಾಡುತ್ತವೆ. ಟ್ರಂಪ್ ಅಧ್ಯಕ್ಷ ಆಗಿರೋದೇ ಅಮೆರಿಕವನ್ನು ಹಾಳು ಮಾಡಿ ಭಾರತದ ಭವಿಷ್ಯವನ್ನು ಬದಲಾಯಿಸೋಕೆ. ಕೌಶಲ್ಯಗಳು ಸಿಗಲ್ಲ, ಹಕ್ಕುಪತ್ರಗಳು ಸಿಗಲ್ಲ, ರಿಸರ್ಚ್ ಮಾಡೋದಕ್ಕೂ ಗತಿ ಇರಲ್ಲ. america ಎಲ್ಲದರ ಬಾಗಿಲನ್ನು ಬಂದ್ ಮಾಡೋ ಮೂರ್ಖತನದ ಪರಮಾವಧಿಯನ್ನು ಟ್ರಂಪ್ ಮೆರೆದಿದ್ದಾರೆ. ಇವತ್ತು ಸದ್ಯಕ್ಕೆ ಭಾರತದ ಮೇಲೆ ದೊಡ್ಡ ಪ್ರಹಾರ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅದರಲ್ಲಿ ಅನುಮಾನ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ಎಲ್ಲದರ ಕೊರತೆಯಾಗಿ ಉತ್ಪಾದನೆಯ ವೆಚ್ಚಗಳು ಹೆಚ್ಚಾಗುತ್ತವೆ. ಉತ್ಪಾದನೆಯ ವೆಚ್ಚವನ್ನು ಗ್ರಾಹಕರ ಮೇಲೆ ಹಾಕಬೇಕು. ಈಗಲೇ ಅಮೆರಿಕದ ಎಲ್ಲವೂ ದುಬಾರಿ ಅನ್ನೋದು ಜಗತ್ತಿನ ಪ್ರತಿ ನಾಗರಿಕರಿಗೂ ಗೊತ್ತಿದೆ. ಮತ್ತಷ್ಟು ದುಬಾರಿ ಆಗುತ್ತೆ. ಆಗ ಖರೀದಿಯನ್ನು ಮಾಡೋರು ಯಾರೋ? ಅದಕ್ಕಾಗಿ ಇನ್ನು ಕೇವಲ 6 ತಿಂಗಳು ಕೂಡ ಅಮೆರಿಕದಲ್ಲಿ ಅಲ್ಲಿನ ಕಂಪನಿಗಳು ಇರೋದಕ್ಕೆ ಕಷ್ಟ ಆಗುತ್ತೆ. ಆಗ ಅಮೆರಿಕವನ್ನು ಬಿಟ್ಟು ಹೊರಗೆ ಉತ್ಪಾದನೆಗಳು ಶುರುವಾಗುತ್ತವೆ.
ಭಾರತದ ಬೆಂಗಳೂರು, ಹೈದರಾಬಾದ್, ಪುಣೆ, ಗುರ್ಗಾಂವ್ ಈ ಪ್ರದೇಶಗಳಿಗೆ ಎಲ್ಲ ಸ್ಟಾರ್ಟಪ್ ಕಂಪನಿಗಳು ಬರುತ್ತವೆ. ಜೊತೆಗೆ ರಿಸರ್ಚ್ ಮತ್ತು ಪೇಟೆಂಟ್ಗಳು ಭಾರತಕ್ಕೆ ಬರುತ್ತವೆ. ಅದಕ್ಕಾಗಿ ಕೇವಲ 6 ತಿಂಗಳುಗಳ ಕಾಲ ಮಾತ್ರ ಕಾಯಬೇಕು. ಇನ್ನು ಭಾರತ ಅತ್ಯುತ್ತಮವಾದ ವೈದ್ಯರು, ಇಂಜಿನಿಯರ್ಗಳು, ವಿಜ್ಞಾನಿಗಳು ಭಾರತದ ಬೆಳವಣಿಗೆಗಳಿಗೆ ಕೊಡುಗೆಗಳನ್ನು ಕೊಡೋ ಎಲ್ಲ ಕೌಶಲ್ಯಗಳನ್ನು ಹೊಂದಿದೆ. ಭಾರತಕ್ಕೆ ಕೊಡುಗೆಗಳನ್ನು ಕೊಡೋದರ ಮೂಲಕವಾಗಿ ವಿಕಸಿತ ಭಾರತ ನಿರ್ಮಾಣ ಭಾಗವಾಗೋ ಅವಕಾಶ ನಮ್ಮ ದೇಶದಲ್ಲೇ ಇದೆ. ಅದಕ್ಕೆ ಒಳ್ಳೆಯ ಕೆಲಸವನ್ನು trump ಮಾಡಿದ್ದಾರೆ. ಭಾರತದ ಅದೆಷ್ಟೋ ಜನರು ಇಲ್ಲಿಂದ ಹೋಗ್ತಾ ಇದ್ದಿದ್ದು ಬಹುತೇಕ ಗುತ್ತಿಗೆ ಆಧಾರದ ಮೇಲೆ. ಅದನ್ನೇ ನಂಬಿ ಅದೆಷ್ಟು ದಿನಗಳು ಅಮೆರಿಕದಲ್ಲಿ ಬದುಕೋಕೆ ಆಗತ್ತೆ. ಭಾರತದಲ್ಲಿದ್ದ ಟ್ಯಾಲೆಂಟ್ಗಳನ್ನು ಅಮೆರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಯಿದ್ರು. ಇದನ್ನೇ ದಶಕಗಳ ಕಾಲದಿಂದ ನಮ್ಮಲ್ಲಿ ಅದೆಷ್ಟೋ ಜನರು ಹೇಳ್ತಾ ಇದ್ದಿದ್ದು, ಭಾರತದಲ್ಲೇ ಇದ್ದು ಏನಾದರೂ ಮಾಡಿ ಅಂತ. ಆದರೆ ಏನು ಮಾಡೋದು, ಅಮೆರಿಕದಲ್ಲಿ ಭಾರತಕ್ಕಿಂತ ಉತ್ತಮವಾದ ಸಂಬಳ ಸಿಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿಗೆ ಹೋಗ್ತಾ ಇದ್ರು. ಆದರೆ ಈಗ ಒಂದು ಸಿಸ್ಟಮ್ ಬದಲಾವಣೆ ಆಗಬೇಕು ಅಂದರೆ ಅದಕ್ಕೆ ಅಸ್ತವ್ಯಸ್ತ ಆಗಬೇಕು. ಅದನ್ನು ಈಗ trump ಮಾಡಿದ್ದಾರೆ. ಈಗ ಬೇರೆ ಯಾವುದೇ ದಾರಿ ಇಲ್ಲದೆ ಇದ್ದಾಗ ನಮ್ಮಲ್ಲಿರೋ ಬಹುತೇಕ ಟ್ಯಾಲೆಂಟ್ಗಳು ಭಾರತದಲ್ಲೇ ಉಳಿದುಕೊಳ್ತಾರೆ. ಇನ್ನು ನಮ್ಮ ದೇಶದಲ್ಲಿ R&D ಕೊರತೆ ಅಂತ ಇಲ್ಲಿಯವರೆಗೂ ಹೇಳ್ತಾ ಇದ್ರು. ಆದರೆ ಇನ್ನು ಮುಂದೆ ಅದನ್ನು ಮಾಡಲೇಬೇಕಾಗತ್ತೆ. ಜೊತೆಗೆ ಅಮೆರಿಕದ ಯಾವುದೇ ವಸ್ತುಗಳ ಜೊತೆಗೆ ಸ್ಪರ್ಧೆ ಮಾಡೋ ರೀತಿಯಲ್ಲಿ ಉತ್ಪಾದನೆಯನ್ನು ಮಾಡಬೇಕಾಗತ್ತೆ. ಇದರ ಎಫೆಕ್ಟ್ ಬಹಳಷ್ಟು ದಿನಗಳು ಇರಲ್ಲ, ಅದು ಇನ್ನು ಕೇವಲ 6 ತಿಂಗಳಲ್ಲೇ ಶುರು ಆಗುತ್ತೆ. ಯಾಕಂದರೆ ಭಾರತದಲ್ಲಿ ಬಹಳಷ್ಟು ಬುದ್ಧಿವಂತರು, ಟ್ಯಾಲೆಂಟ್ಗಳು ಭಾರತದಲ್ಲೇ ಉಳಿದುಕೊಳ್ತಾರೆ. ಆಗ ಅದೆಲ್ಲವೂ ಅಮೆರಿಕಕ್ಕೆ ಹೊಡೆತವನ್ನು ಕೊಡುತ್ತೆ. ಈಗಾಗಲೇ trump ಟ್ಯಾರಿಫ್ ಮತ್ತು ಟ್ರೇಡ್ ಡೀಲುಗಳು ಸುತ್ತಿಕೊಂಡಿದ್ದು ಕೂಡ ಅಮೆರಿಕದ ಕುತ್ತಿಗೆಗೆ ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಈಗ america ಟ್ರೇಡ್ ಡೀಲ್ ಮಾಡಿಕೊಳ್ಳೋಕೆ ಭಾರತಕ್ಕೆ ಹುಡುಕಿಕೊಂಡು ಬರ್ತಾ ಇದೆ. ಭಾರತದ ಹೊಸ ಆಟಕ್ಕೆ trump ಹಳ್ಳಕ್ಕೆ ಬಿದ್ದಿದ್ದು ನಿಜ. ಇಲ್ಲೂ ಕೂಡ ಅದೇ ಆಗತ್ತೆ. ಅದು ತುಂಬ ದೂರದ ವಿಚಾರ ಅಲ್ಲ. ಆದರೆ ಆಗ ಭಾರತ ಯಾವುದೇ ಒಪ್ಪಂದಗಳನ್ನು ಮಾಡಿಕೊಳ್ಬಾರ್ದು. ಭಾರತದಲ್ಲಿ ಒಂದಷ್ಟು IT sector ಮತ್ತು ರಿಸರ್ಚ್ಗಳಿಗೆ ದಾರಿ ಕೊಟ್ಟು ಹೊಸತನವನ್ನು ಶುರು ಮಾಡಬೇಕಾಗತ್ತೆ. ಇನ್ನು ಮುಂದೆ ಭಾರತಕ್ಕೆ ಬರೋ ಹೊರಗುತ್ತಿಗೆಗಳು ಹೆಚ್ಚಾಗತ್ವೆ. ಪಾಪರ್ರಿ, trump ಅಮೆರಿಕದಲ್ಲಿ ಹುಟ್ಟಿ ಆ ದೇಶಕ್ಕೆ ಭಾರತೀಯರ ಕೊಡುಗೆ ಎಷ್ಟು, america ಬೆಳೆಯೋಕೆ ಭಾರತೀಯರೇ ಕಾರಣ ಅನ್ನೋದನ್ನು ಮರೆತು ಹೋಗಿದ್ದಾರೆ ಅನಿಸುತ್ತೆ. ನೀತಿ ಆಯೋಗ ಕೂಡ ಇದನ್ನೇ ಹೇಳ್ತಾ ಇದೆ. ಈಗಾಗಲೇ H1B ವೀಸಾದ ಹೊಸ ನಿಯಮದಿಂದ ಬಹಳಷ್ಟು ಪ್ರತಿಭೆಗಳು ಅಮೆರಿಕದಿಂದ ವಾಪಸ್ ಭಾರತಕ್ಕೆ ಬರ್ತಾರೆ. ಇನ್ನು ಮುಂದೆ ಅಮೆರಿಕಕ್ಕೆ ಬೇರೆ ಕಡೆಗಳಿಂದ ಬರ್ತಾ ಇದ್ದ ಪ್ರತಿಭೆಗಳು ಮತ್ತು ಪೇಟೆಂಟ್ಗಳು ಕೈ ತಪ್ಪಿ ಹೋಗುತ್ತವೆ. ಮೊದಲು america ಹೊರಗಿನ ದೇಶಗಳ ಎಲ್ಲ ಟ್ಯಾಲೆಂಟ್ಗಳನ್ನು ಹುಡುಕಿ ಹುಡುಕಿ ತಂದು ಅವರ ಕೊರತೆಗಳನ್ನು ನೀಗಿಸಿಕೊಳ್ತಾ ಇದ್ರು. ಆದರೆ ಈಗ ಅದೇನು ಮಾಡ್ತಾರೆ?
ಇನ್ನು ಭಾರತ ಈಗಾಗಲೇ ಸೆಮಿಕಂಡಕ್ಟರ್ ವಲಯದಲ್ಲಿ ಇದ್ದಕ್ಕಿದ್ದ ಹಾಗೆ ಕಡಿಮೆ ಸಮಯದಲ್ಲಿ ಸ್ಪರ್ಧೆ ಮಾಡೋಕೆ ನಿಂತಿದೆ. ಅದರಲ್ಲೂ ಭಾರತದ ಕ್ವಾಲಿಟಿ ಇಡೀ ವಿಶ್ವವೇ ತಿರುಗಿ ನೋಡೋ ಹಾಗೆ ಮಾಡಿದೆ. ಅದೇ ರೀತಿ IT ವಲಯದ ಕ್ರಾಂತಿಗೂ ಈಗ ಸಮಯ ಬಂದಿದೆ. ಅದನ್ನು ಭಾರತ ಮಾಡೋಕೆ ಸಿದ್ಧತೆಯನ್ನು ಮಾಡಿಕೊಳ್ಳೋಕೆ ಮುಂದಾಗ್ತಾ ಇದೆ. ಇದೇ ಸಮಯದಲ್ಲಿ ನಿನ್ನೆ ಮೋದಿ ದೇಶವನ್ನು ಉದ್ದೇಶಿಸಿ ಮಾತನಾಡ್ತಾ ಟ್ರಂಪ್ ಮತ್ತು ಅಮೆರಿಕದ ಹೆಸರನ್ನು ಹೇಳದೆ ಕೌಂಟರ್ ಮೇಲೆ ಕೌಂಟರನ್ನು ಕೊಟ್ಟಿದ್ದಾರೆ. ನಮಗೆ ಜಾಗತಿಕ ಮಟ್ಟದಲ್ಲಿ ಯಾವುದೇ ಶತ್ರುಗಳಿಲ್ಲ, ಆದರೆ ನಮ್ಮ ಮೇಲೆ ಯಾಕೆ ಈ ರೀತಿಯ ಪ್ರಹಾರವನ್ನು ಮಾಡ್ತಾ ಇದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ನಾವು ಪರಾವಲಂಬಿಗಳಾಗಿರೋದು. ಅದಕ್ಕಾಗಿ ಸ್ವಾವಲಂಬಿಗಳಾಗಿ ಆತ್ಮನಿರ್ಭರತೆಯನ್ನು ಸಾಧಿಸಬೇಕು. ಆಗ ಯಾರೂ ಕೂಡ ನಮ್ಮನ್ನು ಮುಟ್ಟೋಕೆ ಆಗಲ್ಲ. ಆದರೆ ಪರದೇಶಿಗಳನ್ನು ನಾವು ನಂಬಿರೋದೇ ಇದಕ್ಕೆಲ್ಲ ಕಾರಣ. ಎಲ್ಲರೂ ಒಂದಾಗಿ ಪರಾವಲಂಬನೆಯನ್ನು ಓಡಿಸಬೇಕು. ವಿದೇಶಗಳ ಮೇಲೆ ಅವಲಂಬನೆ ಆದಷ್ಟು ದೇಶದಲ್ಲಿ ವೈಫಲ್ಯ ಹೆಚ್ಚಾಗತ್ತೆ. ಜಾಗತಿಕ ಮಟ್ಟದಲ್ಲಿ ಶಾಂತಿ, ಸ್ಥಿರತೆ ಎಲ್ಲವನ್ನ ಸರಿಯಾಗಿ ಇಡೋದಕ್ಕೆ ವಿಶ್ವದಲ್ಲಿ ಅತ್ಯಧಿಕ ಜನಸಂಖ್ಯೆಯನ್ನು ಹೊಂದಿರೋ ಭಾರತ ಆತ್ಮನಿರ್ಭರತೆಯನ್ನು ಬೆಳೆಸಿಕೊಳ್ಳಬೇಕು. ಸ್ವಾತಂತ್ರ್ಯ ಬಂದು 75 ವರ್ಷಗಳ ನಂತರ ಕೂಡ ಬೇರೆ ದೇಶಗಳ ಮೇಲೆ ಅವಲಂಬನೆ ಆಗಿರೋದು ಭಾರತದ ಸ್ವಾಭಿಮಾನಕ್ಕೆ ಧಕ್ಕೆ ಆಗತ್ತೆ. ಪರಾವಲಂಬನೆ ಅನ್ನೋದು ಭಾರತದ 144 ಕೋಟಿ ಜನರಿಗೆ ಕುತ್ತನ್ನು ತರುತ್ತೆ ಅನ್ನೋ ಕೌಂಟರನ್ನು ಹೆಸರು ಹೇಳದೆ ಟ್ರಂಪ್ಗೆ ಕೊಟ್ಟರು. ಜೊತೆಗೆ ಕಳೆದ 10 ವರ್ಷಗಳಲ್ಲಿ ಸ್ವದೇಶಿ ಉತ್ಪಾದನೆ ಏನೆಲ್ಲ ಆಗಿದೆ, ದೂರದೃಷ್ಟಿತ್ವ ಇಲ್ಲದ ಕಳೆದ ಸರ್ಕಾರ ಮಾಡಿರೋ ಎಡವಟ್ಟುಗಳು ಇದಕ್ಕೆಲ್ಲ ಕಾರಣ. ಆದ್ದರಿಂದ ಪ್ರತಿ ವರ್ಷ ಕೇವಲ ಹಡಗುಗಳ ಬಾಡಿಗೆಯನ್ನೇ 6 ಲಕ್ಷ ಕೋಟಿ ಕಟ್ತಾ ಇದ್ವಿ. ಅದು ನಮ್ಮ ರಕ್ಷಣಾ ವಲಯಕ್ಕಿಂತ ಹೆಚ್ಚು ಹಣವನ್ನು ವಿದೇಶಕ್ಕೆ ಕೊಟ್ಟಿದ್ದೀವಿ ಅನ್ನೋದನ್ನು ಕೂಡ ಇಲ್ಲಿ ಹೇಳಿದರು. ಇನ್ನು ಇಷ್ಟೆಲ್ಲ ಆಗ್ತಾ ಇದೆ ಅಂದಾಗ ಅಲ್ಲಿ ರಾಹುಲ್ ಮಾತಾಡಿಲ್ಲ ಅಂದರೆ ಆಗತ್ತಾ? ಅದಕ್ಕೆ ಅವರು ಕೂಡ ಮೋದಿ ದುರ್ಬಲ ಪ್ರಧಾನಿ, ಅದಕ್ಕೆ america ಹೀಗೆಲ್ಲ ಮಾಡ್ತಾ ಇದೆ ಅಂದರೆ ಅವರ ಅಂಕಲ್ ಸ್ಯಾಮ್ ಪಿತ್ರೋಡ ಪಿತೃಪಕ್ಷದ ದಿನ ಅಯ್ಯೋ ಭಾರತದ ವಿದೇಶಾಂಗ ನೀತಿಯೇ ಇದಕ್ಕೆಲ್ಲ ಕಾರಣ, ವಿದೇಶಾಂಗ ನೀತಿಯೇ ಸರಿಯಿಲ್ಲ ಅಂತಿದ್ದಾರೆ. ಆದರೂ ಭಾರತಕ್ಕಿಂತ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನಕ್ಕೆ ಹೋದಾಗ ಅವನಿಗೆ ಮನೆಯ ಹಾಗೆ ಫೀಲ್ ಆಗುತ್ತೆ ಅನ್ನೋದನ್ನು ಮೊನ್ನೆ ತಾನೇ ಹೇಳ್ಕೊಂಡಿದ್ದ ಈ ಸ್ಯಾಮ್ ಪಿತ್ರೋಡ. ಇವನಿಗೆ ಯಾಕ್ರಿ ಬೇಕು ನಮ್ಮ ದೇಶದ ಚಿಂತೆ? ಹಾಳಾಗಿ ಹೋಗಲಿ. ಈ ಕಾಂಗ್ರೆಸ್ನ ಪ್ರಧಾನಿಗಳು ಇದ್ದಾಗ ಅದೆಷ್ಟು ಪ್ರಬಲರಾಗಿದ್ದರು ಅಂತ ಎಲ್ಲರಿಗೂ ಗೊತ್ತಿದೆ ಬಿಡಿ. ಪ್ರತಿ ವಿಚಾರಕ್ಕೂ ಹೋಗಿ ಅಮೆರಿಕದ ಗುಲಾಮಗಿರಿ ಮಾಡಿದ್ದು ಅಥವಾ ಬ್ರಿಟನ್ನಲ್ಲಿ ಮಾಡಿದ್ದೇನೋ. ಈಗ ನೋಡಿದರೆ ದುರ್ಬಲ ಪ್ರಧಾನಿ ಮೋದಿ ಅಂತಾರೆ. ಈ ಕಾಮಿಡಿ ಪೀಸ್ ರಾಹುಲ್ ಗಾಂಧಿಯ ಬಗ್ಗೆ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ ಬಿಡಿ. ಅದೇನೇ ಆದರೂ ಈಗ ಸದ್ಯಕ್ಕೆ ನಮ್ಮ ದೇಶ ಮಾತ್ರ ಅಲ್ಲ, ಅಮೆರಿಕದ ತಜ್ಞರು ಕೂಡ ಹೇಳ್ತಾ ಇರೋದು ಟ್ರಂಪ್ ಅಮೆರಿಕವನ್ನು ಮುಳುಗಿಸಿ ಭಾರತವನ್ನು ಭವಿಷ್ಯದಲ್ಲಿ ಬೆಳಗೋಕೆ, ಉದ್ಧಾರವನ್ನು ಮಾಡೋಕೆ ನಿಂತಿದ್ದಾರೆ. ಸದ್ಯಕ್ಕೆ ಕೆಲ ತಿಂಗಳುಗಳು ಮಾತ್ರ ಭಾರತಕ್ಕೆ ಸಂಕಷ್ಟ ಅನ್ನಿಸುತ್ತೆ, ಆದರೆ ಮುಂದೆ ಭಾರತ ಇಡೀ ಜಗತ್ತಿನ ದೈತ್ಯ ಶಕ್ತಿಯಾಗತ್ತೆ ಅಂತ.
ಆದರೂ ಇದೇ ಸಮಯದಲ್ಲಿ ತೆರಿಗೆಗಳನ್ನು ಕೂಡ ಬಹಳಷ್ಟು ಇಳಿಕೆ ಮಾಡಿದೆ ಮೋದಿ ಸರ್ಕಾರ. ಅದರ ಕುರಿತಾದ ಪ್ರತ್ಯೇಕ ವಿಡಿಯೋ ಬೇಕು ಅಂದರೆ ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, trump ವೀಸಾದ ಪ್ರಹಾರ ಮಾಡಿದರೆ ಮೋದಿ ಹೆಸರನ್ನೇ ಹೇಳದೆ ಮತ್ತೊಮ್ಮೆ ಪರಾವಲಂಬನೆ ಅನ್ನೋದು ನಮಗೆ ಅದೆಷ್ಟು ಕುತ್ತನ್ನು ತರುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಇದು ಕೇವಲ ದೇಶದ ವಿಷಯದಲ್ಲಿ ಮಾತ್ರ ಅಂದ್ಕೊಳ್ಳೋಕೆ ಹೋಗಬೇಡಿ, ಪ್ರತಿಯೊಬ್ಬರ ವೈಯಕ್ತಿಕ ವಿಚಾರದಲ್ಲೂ ಸ್ವಾವಲಂಬನೆ ಅನ್ನೋದು ಅದೆಷ್ಟು ಮುಖ್ಯ ಅನ್ನೋದನ್ನು ಮೋದಿ ತಿಳಿಸಿ trump ಮತ್ತು ಅಮೆರಿಕಕ್ಕೆ ಕೌಂಟರ್ ಕೊಟ್ಟಿರೋದರ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.